ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ. ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ. ವಿದುರನ ಮನೆಯೊಳ್ ಅಧಮನೋ ತಿಂಡಿಯ, ವಿದುರನ ಮನೆಯೊಳ್ ಅಧಮನೋ ತಿಂಡಿಯ, ಉದರದಿ ಭೋಜಿಸಿ ಮುದದಿ ಬರುವನಂತೆ, ಉದರಂ ಭೋಜಿಸಿ ಮುದದಿ ಬರುವನಂತೆ. ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ. ಗೊಲ್ಲ ಗೈದ ಪರಿಯ ಎಲ್ಲವನ್ನು ನೋಡಿ ಅಗ್ರಜ, ಗೊಲ್ಲ ಗೈದ ಪರಿಯ ಎಲ್ಲವನ್ನು ನೋಡಿ ಇಲ್ಲದೆ ಮನಸ್ಸು ತಲಣಿ ಪುದಣ್ಣ, ಇಲ್ಲದೆ ಮನಸ್ಸು ತಲ್ಲಣಿ ಪುದಣ್ಣ. ಅಣ್ಣನೋನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ. ಅಗ್ರಜ, ಕೃಷ್ಣನ ಹಸ್ತಿನಾವತಿಗೆ ಬಂದಿರುವರಂತೆ ನೋಡಿ.
ಸಹೋದರ,
ನಮ್ಮ ಪ್ರಾಂತ್ಯಕಾಲದಲ್ಲಿ ರೋಜಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವುದಂತೆ. ಯಾರಿಗೆ ಶಾಂತಿ, ಯಾರಿಗೆ ಸಂಧಾನ?
ಏನು, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನೇ?
ಹೌದಣ್ಣ.
ಹೋಗು ಸಹೋದರ, ಆತನ ಸತ್ಕಾರಕ್ಕೆ ಸಕಲ ಸಿದ್ಧತೆಗಳನ್ನು ಮಾಡು.
ಎನ್ನೆಲ್ಲಿ ಸತ್ಕಾರವಣ್ಣ? ಆದರ್ಪಿತ ಗೋಪಾಲಕನು ನಮ್ಮ ರಾಜಪ್ರಸಾದವನ್ನು ದಾಟಿ ಆ ದರಿದ್ರನ ವಿದುರನ ಮನೆಯನ್ನು ಆಶ್ರಯಿಸಿರುವಂತೆ. ಎಷ್ಟೊಂದು ಹಾಳವಣ್ಣ!
ಇದು ಅವಹೇಳನವಲ್ಲ ಪ್ರಿಯ ಸಹೋದರ.
ಮತ್ತೆ?
ಯದುಪತಿಯು ಭಕ್ತರ ಪರಾಧೀನನು.
ಇರಬಹುದು.
ಆತನಿಗೆ ಆ ವಿದುರನಿಗಿಂತ ಮಹಾಭಕ್ತರು ಮತ್ಯಾರಿಹರು? ಈ ದಿನ ಭಕ್ತರ ಆತಿಥ್ಯವನ್ನು ಸ್ವೀಕರಿಸಿ ನಾಳೆ ನಮ್ಮ ಆಸ್ಥಾನಕ್ಕೆ ಬಂದೇ ಬರುವನು. ಚಿಂತಿಸಬೇಡ, ಹೋಗು ತಮ್ಮ, ಅತಿಥಿ ಸತ್ಕಾರಕ್ಕೆ ಸಿದ್ಧತೆಗಳನ್ನು ಮಾಡು.
ನಾನು ಹೇಳುವ ಮಾತುಗಳು ನಿಮಗೀಗ ತಿಳಿಯುವುದಿಲ್ಲ, ಮುಂದಾದರೂ ನಿಮಗೆ ತಿಳಿಯುವುದು. ಮತಾಂತರ ನಿಮ್ಮ ಪಾಂಡು ಸುತರ ಪದ ಮುರಿವೆ ನೀಕ್ಷಣ, ಮತಾಂತರ ನಿಮ್ಮ ಪಾಂಡು ಸುತರ ಪದ ಮುರಿವೆ ನೀಕ್ಷಣ, ಪದ ಮುರಿವೆ ನೀಕ್ಷಣ, ಪದ ಮುರಿವೆ ನೀಕ್ಷಣ.
ಆವ ಪರಮೇಶ್ವರ.
ಅಧಮರನ್ನು ಪದದೊಡೆದು ವಿಧ ವಿಧದಾಳ್ ವಧಿಸುವೆ, ಅಧಮರನ್ನು ಪದದೊಡೆದು ವಿಧ ವಿಧದಾಳ್ ವಧಿಸುವೆ. ದಾತರಿ ಪಾಂಡು ಸುತರ ಪದ ಮುರಿವೆ ನೀಕ್ಷಣ, ಪದ ಮುರಿವೆ ಪದ ಮುರಿವೆ ವೀಕ್ಷಣ. ಸತ್ಕಾರ ಕೂಟವಂತೆ ಸತ್ಕಾರ ಕೂಟ. ಈ ಸತ್ಕಾರ ಕೂಟವು ನನಗೊಪ್ಪದು, ಒಪ್ಪದು, ಒಪ್ಪದು.
ಸಹೋದರ, ಸಹೋದರ, ಸಹೋದರ ದುಶ್ಯಾಸನ, ಸಹೋದರ
ಅಗ್ರಜ,
ಪೂಜ್ಯನು ಹಿರಿಯನು ಎಂದು ಸುಮ್ಮನಿದ್ದ ಮಾತ್ರಕ್ಕೆ ರಾಜಸಭೆ ಎಂಬ ಗೌರವವಿಲ್ಲದೆ ಮಿತಿ ಮೀರಿ ಆಳ್ತುತ್ತಿರುವ ಈ ಉತ್ತಮೋತ್ತಮನನ್ನು ಸಭೆಯಿಂದ ಹೊರಗೆ ತಳ್ಳಿಬಿಡು.
ಎಲ ಎಲವಾ ದೋಸಿ ಪುತ್ರ ವಿದುರ, ನಾವು ಸೋನೆಯಿಂದ ಇದ್ದಕ್ಕೆ ಸುಮ್ಮನೆ ಮಾತ್ರಕ್ಕೆ ನಿನ್ನ ನೋಲಿಗೆಯನ್ನು ಉದ್ದನಾಗಿ ಚರಲಾಮಿಸಿದ ದ್ರೋಹಿ, ಈ ಸಭೆಯಿಂದ ತಳ್ಳುವೆಯೋ ಇಲ್ಲವೋ ನಾನೇ ತಳ್ಳಿ ಬಿಡುವು.
ಛೀ ಅವಿವೇಕಿ, ನನ್ನನ್ನು ಈ ಸಭೆಯಿಂದ ಆಚೆ ದೂಡುವಷ್ಟು ಸಾಮರ್ಥ್ಯವು ನಿನಗುಂಟಾಯಿತೆ. ಪಾಪಿ, ಜಗದೊಡೆಯನಾದ ಶ್ರೀಕೃಷ್ಣ ಪರಮಾತ್ಮನನ್ನು ಜರಿದಾಡುತ್ತಿರುವ ನಿಮ್ಮ ನಾಲಿಗೆಯು ಸೀಳಿ ಹೋಗಬಾರದು. ಸುಯೋಧನ,
ಏಳಿ ಪಾಂಡವರು ಕೂಡಿ ಮಾಡುವುದು ಬೇಡ ಬೇಡ ಬಲು ಬೇಸರವೋ. ಏಳಿ ಪಾಂಡವರು ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವೋ. ನಾಡು ದೊರಕಲ್ಲಿ ಕಾಡಿಗೋಗಲಿ ಕೊಡಲಾಗದ ಈ ರಾಜ್ಯವನ್ನು. ನಾಡು ದೊರಕಲ್ಲಿ ಕಾಡಿಗೋಗಲಿ ಕೊಡಲಾಗದ ಈ ರಾಜ್ಯವನ್ನು. ಏಳಿ ಪಾಂಡವರು ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವೋ. ಬೇಡ ಬೇಡ ಬಲು ಬೇಸರವೋ. ಬೇಡ ಬೇಡ ಬಲು ಬೇಸರವೋ. ಕೃಷ್ಣ, ದಿಕ್ಕೆಟ್ಟು ದಿಕ್ಕೋಪಾಲಾಗಿ ಅಲಿತಿರುವ ನಿನ್ನ ಪಾಂಡವರ ಸೇನಾ ಸಮುದ್ರವನ್ನು ಕಲಕಿ ಬಿಡಬಲ್ಲ ಗಂಡುಗಳು ನಾವು. ಓ ನಿನ್ನ ಗುಂಡಿಗೆ, ಭೀಮನ ಗುಂಡಿಗೆಯನ್ನು ಸೀಳಿ ಬಿಸಿ ರಕ್ತ ಪಾನ ಮಾಡಲು ಸದಾ ನನ್ನ ಬಾಹುಗಳು ಹಿಗ್ಗಿ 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 ನಿಂತಿರುವವು. ನೀನು ಹೋಗಿ ಹೇಳುವ ಪಾಂಡವರಿಗೆ ಸಮರವೇ ಸಿದ್ಧವೆಂದು.